ರಾಷ್ಟ್ರೀಯ ಹೆದ್ದಾರಿ ಇನ್ನೂರೊಂಬತ್ತರ ಸತ್ತೇಗಾಲ ಜಂಕ್ಷನ್ನಲ್ಲಿ ಅಪಘಾತಗಳ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗಿದ್ದು, ಈ ಹಿನ್ನೆಲೆ ಹನೂರು ಕ್ಷೇತ್ರದ ಶಾಸಕ ಎಂಆರ್ ಮಂಜುನಾಥ್ ಅವರು ಬುಧವಾರ ಸ್ಥಳಕ್ಕೆ ಭೇಟಿ ನೀಡಿ ವಿವಿಧ ತಾತ್ಕಾಲಿಕ ಮತ್ತು ಶಾಶ್ವತ ಕ್ರಮಗಳನ್ನು ಕೈಗೊಳ್ಳುವಂತೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳಿಗೆ ನಿರ್ದೇಶನವನ್ನ ನೀಡಿದರು. ಜಿಲ್ಲಾಧಿಕಾರಿ ಶಿಲ್ಪಾನಾಗ್, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಯೋಜನಾ ನಿರ್ದೇಶಕರು ಹಾಗೂ ಇತರ ಅಧಿಕಾರಿಗಳೊಂದಿಗೆ ಶಾಸಕರು ಸತ್ತೇಗಾಲ ಮತ್ತು ನರಿಪುರ ಗ್ರಾಮದ ಬಳಿಯ ಜಂಕ್ಷನ್ಗಳಲ್ಲಿ ಸ್ಥಳ ಪರಿಶೀಲನೆಯನ್ನ ನಡೆಸಿದ್ರು. ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿಯಾದ ನಂತರ ಇಲ್ಲಿ ವಾಹನಗಳ ವೇಗ ಅತ್ಯಧಿಕವಾಗಿದ್ದು, ಅಪಘಾತಗಳು ನಿರಂತರವಾಗಿ ಸಂಭವಿಸುತ್ತಿವೆ. ಇದನ್ನ ಈಗಾಗಲೇ ಅಪಘಾತ ವಲಯವೆಂದು ಗುರುತಿಸಲಾಗಿದೆ. ಇನ್ನು ಶಾಶ್ವತ ಪರಿಹಾರಕ್ಕಾಗಿ ಧನಗೆರೆ ಗ್ರಾಮದಿಂದ ಸತ್ತೇಗಾಲ ಜಂಕ್ಷನ್ವರೆಗೆ ಫ್ಲೈಓವರ್ ನಿರ್ಮಾಣ ಅತ್ಯಗತ್ಯ ಎಂದು ಶಾಸಕ ಎಂಆರ್ ಮಂಜುನಾಥ್ ಪ್ರಾಧಿಕಾರದ ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ತಕ್ಷಣದ ಕ್ರಮವಾಗಿ high mast light, radium track light ಮತ್ತು ರಿಫ್ಲೆಕ್ಟರ್ಗಳು, ಸ್ಪೀಡ್ ಬ್ರೇಕರ್ಗಳು, ಎಚ್ಚರಿಕೆ ಮತ್ತು ರಸ್ತೆ ನಿಯಮಗಳ ಮಾಹಿತಿ ಫಲಕಗಳನ್ನು ತಕ್ಷಣವೇ ಅಳವಡಿಸುವಂತೆಯೂ ಅವರು ಸೂಚಿಸಿದರು. ಇದನ್ನ ಮುಂದಿನ ಹತ್ತು ದಿನಗಳ ಒಳಗೆ ಮಾಡಬೇಕೆಂದು ಅವರು ಹೇಳಿದರು.
ಕಂಪ್ಲೀಟ್ ಮಾಡಿ. ನಿಮಗೆ ಬೇರೆ ಅದಕ್ಕೆ ಎಲ್ಲ ಕಂಪೇರ್ ಮಾಡಿದ್ರೆ ಇಲ್ಲಿ ತುಂಬಾನೇ ತುಂಬ ತುಂಬ ಸಮಸ್ಯೆ ಇದೆ.
ಈಗ ನಾನು ಹೇಳಿರ್ತಕ್ಕಂಥ ಒಂದು ಐಡಿಯಾ ಮಾಡಿದ್ರೆ ಭಾಳ ಅದು ಉಪಯುಕ್ತವಾಗುತ್ತೆ ಮತ್ತು ಎಲ್ಲೂ ಆಕ್ಸಿಡೆಂಟ್ಸ್ ಇಲ್ಲದೆ ಒಂದು ರೀತಿ ಸಿಗ್ನಲ್ ಫ್ರೀ ಮತ್ತು ಆಕ್ಸಿಡೆಂಟ್ಸ್ ಫ್ರೀ ಆಗುವಂಥದಕ್ಕೆಲ್ಲ ಒಂದು ದಾರಿ ಆಗುತ್ತೆ.
ಅದು ಯಾವ ಥರ ಸ್ವಲ್ಪ ಬಿಡಿ ಸರ್.
ಮೇಯ್ನಾಗಿ ಈಗೇನು ಆ ಸತ್ತೇಗಾಲ ಜಂಕ್ಷನಿಂದ, ಅಂದರೆ ಈಗೇನು ದನಗೆರೆಯಿಂದ ಬರ್ತಕ್ಕಂಥ ಏನು ಪಾಯಿಂಟ್ ಇದೆ ಸತ್ತೇಗಾಲ ಎಂಟ್ರೆನ್ಸ್ಗೆ, ಮತ್ತು ಅಲ್ಲಿಂದ ಮುಂದೆ ಉಗುನಿಯ ರಸ್ತೆಗೆ ಈ ಇಷ್ಟಕ್ಕೂ ಒಂದು ಫ್ಲೈಓವರ್ ಆಗಿ ಅಲ್ಲಿ ಎರಡು ಅಂಡರ್ ಪಾಸ್ ಕೊಟ್ಕೊಂಡ್ರೆ ಈ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇನ್ನು ಉಳ್ಕೊಳೋದು ಉಪ್ಪಾರ ಬೀದಿ ರಸ್ತೆ, ಅದಕ್ಕೆ ಈ ಅಂಡರ್ ಪಾಸಲ್ಲೇ ಓಡಾಡ್ಕೊಂಡ್ರೆ ಮತ್ತೆ ಅಲ್ಲಿ ಅವಶ್ಯಕತೆ ಇರಲ್ಲ. ಸೊ ಹಾಂ, ಸ್ಥಳೀಯರ ಅಂಡರ್ ಪಾಸಲ್ಲಿ ಅಲ್ಲಿಂದ ಅಲ್ಲಿಗೆ ಓಡಾಡ್ಕೋಬೋದು.
ಅಂದ್ರೆ ಸ್ಥಳೀಯರು ಅಂಡರ್ ಪಾಸ್ ಓಡಾಡ್ತಾರೆ.
ಸಿ, ಅವಾಗ ಆಕ್ಸಿಡೆಂಟ್ಸು ಆಗಕ್ಕೆ ಸಾಧ್ಯನೇ ಇಲ್ಲ. ಇಷ್ಟು ಮಾಡೋದ್ರಿಂದ ಭಾಳ ಒಂದು ಒಂದು ಇಲ್ಲಿ ಯಾವುದೇ ಥರದ ಆಕ್ಸಿಡೆಂಟ್ಸ್ ಆಗೋದಕ್ಕೆ ತಪ್ಪಿಸ್ಲಿಕ್ಕೆ ಆಗತ್ತೆ. ಇಷ್ಟು ಆಗಬೇಕು. ಮುಂದೆ ಆಗುವಂಥ ಡಿ ಪಿ ಆರಲ್ಲೂ ಸಹ ಫ್ಲೈಓವರ್ನ ಅಳವಡಿಸ್ಬೇಕು. ತತ್ಕ್ಷಣಕ್ಕೆ ಈ ಅಂಡರ್ ಪಾಸ್ ಏನಿದೆ ಅದನ್ನು ಈಗ ಆಲ್ರೆಡಿ ಏನು ಕಳಿಸಿದ್ದಾರೆ ಅದನ್ನು ಫೈಲ್ ನಾನು ಸಹ ಈಗ ಹೋಗಿ ಫಾಲೋಅಪ್ ಮಾಡಿ ಆದಷ್ಟು ಬೇಗ ಅದು ಒಂದು ಅನುಮೋದನೆ ತಗೊಂಡು ಕೆಲಸ ಶುರು ಮಾಡೋಕ್ಕೆ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ಈಗ ತಾತ್ಕಾಲಿಕವಾಗಿ ಏನು ಈಗೇನು ಸ್ಪೀಡ್ ಬ್ರೇಕರ್ಸ್ ಹಾಕಿದ್ದಾರೆ ಎಲ್ಲ ಕಡೆ, ಲೈಟ್ ಹಾಕಬೇಕು. ಲೈಟ್ ಕನೆಕ್ಷನ್ ಕೊಟ್ಟಿಲ್ಲ, ಅದು ನಾನು ಸಹ ಒಂದು ಎರಡು ತಿಂಗಳಿಂದ ಫಾಲೋಅಪ್ ಮಾಡ್ತಾಯಿದ್ದೀವಿ, ಅದಾಗಿಲ್ಲ. ಇದು ತತ್ಕ್ಷಣ ಆಗಬೇಕು ಅಂತೇಳಿ, ಅಂದರೆ ಇದು ಒಬ್ಬರ ಮೇಲೆ ಒಬ್ಬರು ಹಾಕೋತಾ ಇದ್ರೆ ಇವತ್ತೆಲ್ಲ ಅದನ್ನು ಡಿ ಸಿ ಅವರು ನಾವು ಆಗಲೇಬೇಕಂತೇಳಿ ಅದ್ರಿಗೆ ಆದೇಶ ಆಗಿದೆ, ಅದನ್ನು ಮಾಡಿಕೊಡ್ತಾರೆ. ಇನ್ನೊಂದು ಹತ್ತು ದಿನದಲ್ಲಿ ಉಳಿದಂಥ ಸಣ್ಣ ಪುಟ್ಟ ಏನು ಕೆಲಸಗಳಿದಾವೆ ಅವನ್ನೆಲ್ಲನೂ ಮುಗಿಸ್ಕೊಡ್ಬೇಕು.
ಇನ್ನು ಹೆದ್ದಾರಿಯಲ್ಲಿ ಸಂಭವಿಸುತ್ತಿರುವ ಅಪಘಾತಗಳ ಬಗ್ಗೆ ಸತ್ತೇಗಾಲ ಗ್ರಾಮಸ್ಥರು ಹಾಗೂ ಮುಖಂಡರು ಶಾಸಕರಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಟ್ರು. ಅಲ್ಲದೆ ಸಮಸ್ಯೆಗೆ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಕೂಡಲೇ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ರು. ಇನ್ನು ಹೆದ್ದಾರಿ ಪರಿಶೀಲನೆ ಬಳಿಕ ಶಾಸಕರು ಹಾಗೂ ಜಿಲ್ಲಾಧಿಕಾರಿಗಳು ಶಿವನಸಮುದ್ರ ಸಮೀಪದ ಮಧ್ಯರಂಗ ದೇವಾಲಯದ ಜೀರ್ಣೋದ್ಧಾರ ಕಾಮಗಾರಿ ಸ್ಥಳಕ್ಕೆ ತೆರಳಿ ಪರಿಶೀಲನೆಯನ್ನ ನಡೆಸಿದರು. ಈ ವೇಳೆ ಕಾಮಗಾರಿ ಎಲ್ಲಾ ರೀತಿಯಿಂದಲೂ ಗುಣಮಟ್ಟದ್ದಾಗಿರಬೇಕು, ಯಾವುದೇ ರಾಜಿ ಮಾಡಬಾರದು ಅಂತ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಅವರು ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಕೊಳ್ಳೇಗಾಲ ಎಸಿ ದಿನೇಶ್ ಕುಮಾರ್ ಮೀನಾ, ತಹಶೀಲ್ದಾರ್ I E Basavaraju, taluk panchayat E O Gurushantappa Bellundagi, A W Purushottam, ದೇವಾಲಯದ ಪ್ರಭಾರ ಇಒ ಸುರೇಶ್ ಸೇರಿದಂತೆ ಇತರ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಮಧ್ಯರಂಗ ಬಹುಶಃ ಇದು ಒಂದು ರೀತಿ ಪುಣ್ಯದ ಕ್ಷೇತ್ರ. ಈ ಕ್ಷೇತ್ರ ಮತ್ತೆ ಜೀರ್ಣೋದ್ಧಾರಕ್ಕೆಲ್ಲ ಒಂದು ಸಿದ್ಧತೆ ಆಗ್ತಾ ಇರೋದು ಒಂದು ಹೆಮ್ಮೆಯ ವಿಷಯ. ಭಾಳ ದಿನದಿಂದ ನೆಂದುಗುತ್ತಿಗೆ ಬಿದ್ದಿತ್ತು, ಬಟ್ ಈಗೆಲ್ಲ ಚುರುಕುಗೊಂಡಿದೆ. ಜನವರಿ ಇಪ್ಪತ್ತೈದು ಅಥವಾ ಫೆಬ್ರವರಿ ತಿಂಗಳಲ್ಲಿ ಇದನ್ನು ಲೋಕಾರ್ಪಣೆ ಮಾಡಿ ಭಕ್ತರಿಗೆ ಅನುಕೂಲ ಆಗೋಕ್ಕೆಲ್ಲ ಥರದ ಒಂದು ಸಿದ್ಧತೆ ಆಗ್ತಾ ಇದೆ. ಈಗೇನು ಕಾಮಗಾರಿಗಳು ನೆನಗುದಿಗೆ ಬಿದ್ದಿತ್ತು ಅಥವಾ ಪೆಂಡಿಂಗ್ ಇತ್ತು ಅದನ್ನೆಲ್ಲನೂ ಕೂಡಲೇ ಡಿ ಸಿ ಅವರು ನಾವು ಈಗ ಪಿ ಆರ್ ಡಿಯಿಂದ, ಪಿ ಆರ್ ಡಿ ಅಲ್ಲ, ನಿರ್ಮಿತಿಯಿಂದ ಆದಷ್ಟು ಬೇಗ ಈ ಕೆಲಸ ತ್ವರಿತಗತಿಯಲ್ಲಿ ಜನವರಿ ನಾಲ್ಕರೊಳಗಡೆ ಇದನ್ನು ಪೂರ್ಣಗೊಳಿಸ್ಬೇಕಂತೇಳಿ ಅವರಿಗೆಲ್ಲ ಒಂದು ರೀತಿ ಆದೇಶವನ್ನು ಕೊಟ್ಟಿದ್ದೀವಿ. ಅದನ್ನೆಲ್ಲ ಪೂರ್ಣಗೊಳಿಸೋದಕ್ಕೆಲ್ಲ ತಯಾರಿ ಆಗ್ತಾ ಇದೆ.